ನಮಸ್ಕಾರ, ಶುಭ ಮುಂಜಾನೆಯ ವಂದನೆಗಳು. ಈಗ ನಾನು ರಾಮಾಯಣವನ್ನು ಕುರಿತು ಮಾತಾಡ್ತಾ ಇದ್ದೀನಿ. ಸುಗ್ರೀವ ಆ ಚಿತ್ರಕೂಟಕ್ಕೆ ರಾಮ ಲಕ್ಷ್ಮಣ ಇವರು ಹೋದ್ಮೇಲೆ ಈ ಆಂಜನೇಯ ಅವ್ರನ್ನ ಕರ್ಕೊಂಡೋಗಿ ಸುಗ್ರೀವನಿಗೆ ಪರಿಚಯ ಮಾಡಿಸಿ ಇರೋ ವೃತ್ತಾಂತವೆಲ್ಲ ಎಲ್ಲ ಹೇಳ್ತಾರೆ. ನಂತರ ಸುಗ್ರೀವ ರಾಮನನ್ನು ಕುರಿತು, ಶ್ರೀರಾಮಚಂದ್ರ, ವಾಲಿಯಿಂದ ನಾನು ವಂಚಿತನಾಗಿದ್ದೇನೆ, ಅವನಿಂದ ನನ್ನ ಹೆಂಡತಿ ಅಪಹರಿಸ್ಕೊಂಡಿದ್ದಾನೆ, ತನ್ನ ಅಣ್ಣ ಅವನು, ಅಣ್ಣನಾದ ವಾಲಿಗೆ ಎದುರಿ ನಾನು ಕಾಡಿನಲ್ಲಿ ವಾಸಿಸುತ್ತಿದ್ದೇನೆ, ವಾಲಿಯ ಭಯ ನಿನಗಿಲ್ಲದಂತೆ ಮಾಡುವನೆಂದು ನನಗೆ ಅಭಯವನ್ನು ಕೊಡು. ಇನ್ಮೇಲೆ ಯಾವತ್ತೂ ವಾಲಿ ನನ್ನ ಸುದ್ದಿ ಬರಬಾರ್ದವನು, ನನ್ನ ಆ ಥರ ಒಂದು ಅಭಯವನ್ನು ನಾನು ಕೊಟ್ಟರೆ, ನೀನು ಕೊಟ್ಟರೆ ನಾನು ಧೈರ್ಯವಾಗಿರ್ತೇನೆ. ಶ್ರೀರಾಮನು ಮುಗುಳುನಗೆ ಸೂಸುತ್ತಾ ಹೇಳಿದನು. ನಗ್ತಾನೆ ಶ್ರೀರಾಮಚಂದ್ರ, ಇಷ್ಟೇನಾ ಏ ವಾನರ ಶ್ರೇಷ್ಠ, ವಜ್ರಾಯುಧಕ್ಕೆ ಸಮಾನವಾದ ನನ್ನ ಬಾಣಗಳು ರೋಷಗೊಂಡ ಸರ್ಪಗಳಂತೆ ಅನ್ಯಾಯ ಮಾಡಿದವರನ್ನು ಪ್ರಾಣವನ್ನು ತೆಗೆಯುತ್ತವೆ. ಯಾವತ್ತೂ ಅವು ಶಿಕ್ಷೆಯನ್ನು ಕೊಟ್ಟೇ ಕೊಡುತ್ತವೆ. ಮಾಡಿರಲಿ, ನಿನಗೆ ನಿನ್ನ ರಾಜ್ಯವನ್ನು ನಿನ್ನ ಹೆಂಡತಿಯನ್ನು ನಿನಗೆ ಕೊಡಿಸುತ್ತೇನೆ. ಶ್ರೀರಾಮನ ನುಡಿ ಕೇಳಿ ಸುಗ್ರೀವನು ಭಾಳ ಸಂತೋಷಪಟ್ಟ. ರಾಮ ಸುಗ್ರೀವರ ಸ್ನೇಹವಾದ ಕಾಲದಲ್ಲಿಯೇ ಸೀತೆಗೂ ಮತ್ತು ರಾವಣನಿಗೂ ಅಲ್ಲಿ ಅಪಶಕನ ಆಗುತ್ತೆ ಅವರಿಗೆ, ಇದೇನು ಆಗಿಬಿಡ್ತಲ್ಲ ಅಂತಂತಂತಂತೇಳಿ. ಅಲ್ಲಿಗೆ ಅವರಿಬ್ಬರು ಸ್ನೇಹ ದೃಢಪಟ್ಟ ಮೇಲೆ ಮುಂದೆ ರಾವಣನು ಅವಾಗ ಸುಗ್ರೀವ್ ಹೇಳ್ತಾನೆ, ಶ್ರೀರಾಮಚಂದ್ರ, ರಾವಣನು ಸೀತೆಯನ್ನು ಕೊಂಡೊಯ್ಯುತ್ತಿದ್ದಾಗ ಆಕೆ ರಾಮ ಲಕ್ಷ್ಮಣ ಅಂತಂತೇಳಿ ಗೋಳಿಡ್ತಾ ಬೆಟ್ಟದ ತುದಿಯಲ್ಲಿ ನಮ್ಮನ್ನು ನೋಡಿದ್ಲವಳು, ನಾವು ಅವಳನ್ನು ನೋಡಿದ್ವಿ. ಆಕಾಶ ಮಾರ್ಗದಲ್ಲಿ ದಕ್ಷಿಣ ಅಭಿಮುಖವಾಗಿ ಶ್ರೀ ರಾವಣಾಸುರ ಹೊತ್ಕೊಂಡು ಹೋಗ್ಬೇಕಾದ್ರೆ ನಾವು ಕಣ್ಣಾರೆ ನೋಡಿದ್ವಿ. ಆನಂತರ ಅವಳು ಆ ಸೀತಾಮಾತೆ ಬೆಟ್ಟದ ತುದಿಯಲ್ಲಿದ್ದ ನಮ್ಮನ್ನು ನೋಡಿ ಸೆರಗಿನಲ್ಲಿ ಉತ್ತರೀಯವನ್ನು ಹರಿದು ಸೆರಗಿನಲ್ಲಿ ಆಭರಣಗಳನ್ನು ಕಟ್ಟಿ ನಮ್ಮ ಕಡೆಗೆ ಎಸೆದಳು. ಅವು ನಮ್ಮ ಬಳಿ ಇವೆ, ಇದನ್ನು ನೀನು ನೋಡ್ಬೇಕಂತಂತೇಳಿ ಸುಗ್ರೀವ ಅವನಲ್ಲಿ ಭಿನ್ನವಿಸ್ಕೊಳ್ತಾನೆ. ಈ ಶುಭಚಾನವನ್ನು ಕೇಳಿದೊಡನೆ ಶ್ರೀರಾಮಚಂದ್ರನ ಮುಖ ಸಂತೋಷದಿಂದ ಅರಳುತ್ತದೆ. ಆ ಆಭರಣಗಳನ್ನು ನೋಡಲು ಶ್ರೀರಾಮನ ಮನಸ್ಸು ಬೇಗ ತೋರಿಸಿ ನನಗೆ ಅಂತಂತ ಕೇಳ್ತಾನೆ. ರಾಮನ ಕಾತರವನ್ನು ಕೊಂಡು ಸುಗ್ರೀವನು ಉತ್ತರೀಯದಲ್ಲಿ ಕಟ್ಟಿಟ್ಟಿದ್ದ ಆ ಒಡವೆಗಳನ್ನು ತರಿಸಿದನು. ತರಿಸಿ, ರಾಮಚಂದ್ರ, ಅವತ್ತು ಹೋಗ್ಬೇಕಾದ ಮೇಲೆ ಕೂತ್ಕೊಂಡಿದ್ವಿ, ಆಕೆಯ ಅರ್ತನಾದ ಕೇಳಿ ಎಲ್ಲರೂ ಕಪಿವೀರರು ನಮ್ಮ ಮಂತ್ರಿಗಳು ಎಲ್ಲ ನೋಡಿದ್ವಿ ನಾವು, ಆದರೆ ನಾವೇನು ಮಾಡೋಕ್ಕಾಗಲಿಲ್ಲ ಅವನ್ನ. ಆಕಾಶ ಮಾರ್ಗದಲ್ಲಿ ಬೇಗನೆ ಮಾಯವಾಗಿ ಬಿಟ್ಟ ಹೊತ್ಕೊಂಡು. ಆ ಕಾರಣದಿಂದ ಅವಳು ಓ ಲಕ್ಷ್ಮಣವನ್ನು ಹರಿದು ಅದರಲ್ಲಿ ಆಭರಣಗಳನ್ನು ಕಟ್ಟಿ ನಮ್ಮ ಕಡೆಗೆ ಹೊಸದ್ಲು. ಈಗ ಆಗ್ಬಿಟ್ಟು ಈ ಅದೇ ಆಭರಣಗಳು ಏನೋ ನೋಡು ಶ್ರೀರಾಮಚಂದ್ರ ಅಂತಂತೇಳಿ ಚಂದ್ರನ ಕಡೆಗೆ ಕೊಡ್ತಾನೆ. ಆವಾಗ ನೋಡುತ್ತಲೇ ಅವನ ಕಣ್ಣೀರು ತುಂಬಿ ಬಂದ್ಬಿಡ್ತದೆ. ಮಂಜು ಮುಸುಕಿದ ಚಂದ್ರನಂತೆ ಶ್ರೀರಾಮನ ಕಮ್ಮನಿ ತುಂಬಿ ಬಂದ್ಬಿಡ್ತದೆ. ಸೀತೆಯಲ್ಲಿದ್ದ ಪ್ರೇಮ ಶ್ರೀರಾಮಚಂದ್ರನ ಕಣ್ಣೀರು ತುಂಬ ತುಂಬಿ ಬಂದ್ಬಿಡ್ತದೆ. ಆವಾಗ ಕ್ಷತ್ರಿಯನಿಗೆ ಸಹಜವಾದ ಧೈರ್ಯವನ್ನು ಕಳೆದುಕೊಂಡು ಭೂಮಿಯಲ್ಲಿ ಬಿದ್ದು ಬಿಟ್ಟನು. ಅದನ್ನು ಉತ್ತರೀಯದಲ್ಲಿರ್ತಕ್ಕಂಥ ಒಡವೆಗಳನ್ನು ನೋಡಿ ಭಾಳ ದುಃಖ ತಪ್ತನಾಗಿ ಕೆಳಗೆ ಬಿದ್ದುಬಿಟ್ಟ. ಉತ್ತದಲ್ಲಿರುವ ಹಾವಿನಂತೆ ಬುಸುಗುಟ್ಟುತ್ತಾ, ಅಲ್ಲ ನಿಟ್ಟುಸಿರು ಬಿಡುತ್ತಾ, ಲಕ್ಷ್ಮಣ, ಸೀತೆಯ ಉತ್ತರೀಯವನ್ನು ಮತ್ತು ಆಭರಣಗಳನ್ನು ನೀನು ಬಿಚ್ಚಿ ನೋಡು ಎಂದು ಗೋಳಾಡತೊಡಗಿದನು. ರಾಮನ ಮಾತಿಗೆ ಲಕ್ಷ್ಮಣನು ಹೇಳಿದನು, ಅಣ್ಣ, ನಾನು ದೇವಿಯ ಕರ್ಣಭೂಷಣಗಳನ್ನಾಗಲಿ ಆಮೇಲೆ ಕೆಯೂರಗಳನ್ನಾಗಲಿ ಕಂಡರಿಯೆ. ಗೊತ್ತಾಯ್ತಾ? ಆ ಕೊರಳಲ್ಲಿ ಹಾಕಿರ್ತಕ್ಕಂಥ ಮಾಲೆಗಳನ್ನಾಗಲಿ ಕೈಯಲ್ಲಿರ್ತಕ್ಕಂಥ ಬಳೆಗಳನ್ನಾಗಲಿ ನಾನು ನೋಡಿಲ್ಲ. ಆಮೇಲೆ ಕಿವಿ ಓಲೆಗಳನ್ನಾಗಲಿ ನಾನು ನೋಡಿಲ್ಲ. ಆಕೆಯ ಪಾದದಲ್ಲಿರುವ ಆ ಬಿಂದಿಗೆ ಏನು ಹಾಕ್ಯಂತಿರ್ತಾರಲ್ಲ ಹೆಣ್ಮಕ್ಳು ಕರೆಸ್ತಿದ್ದೆ, ಅವು ಮಾತ್ರ ನನಗೆ ಗೊತ್ತು. ಅದು ಬಿಟ್ಟರೆ ಬೇರೆ ಯಾವುವು ನನಗೇನು ಗೊತ್ತಿಲ್ಲ ಅಣ್ಣ ಅಂತಂತೇಳಿ ದಿನ ದಿನ ಅತ್ತಿಗೆಯ ಪಾದಗಳಿಗೆ ನಮಸ್ಕರಿಸುತ್ತಿದ್ದ ನನಗೆ ನೂಪುರಗಳ ಪರಿಚಯ ಮಾತ್ರ ಗೊತ್ತು ನನಗೆ, ಅವನು ಮಾತ್ರ ನಾನು ಪರಿಚಯ ಹೇಳ್ಬೋದು ಅಂತಂತ ಹೇಳ್ತಾನೆ. ಅನಂತರ ರೋಷದಿಂದ ಕುದಿದು ಹೋದ ರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವ, ಆ ರಾಕ್ಷಸನು ಕದ್ದು ಹೋಗುತ್ತಿದ್ದ ತನ್ನ ಪ್ರಿಯೆಯನ್ನು ನೀನೆಲ್ಲಿ ನೋಡಿದೆ? ಸ್ವಲ್ಪ ನನಗೆ ಹೇಳ್ತೀಯಾ ಸುಗ್ರೀವ? ಯಾವ ಮಾರ್ಗದಲ್ಲಿ ಹೋದ, ಯಾವ ಜಾಗದಲ್ಲಿ ನೀವು ನೋಡಿದ್ರಿ, ಸ್ವಲ್ಪ ನನಗೆ ವಿಷಯವನ್ನು ತಿಳಿಸು ಅಂತಂತೇಳಿ ಶ್ರೀರಾಮಚಂದ್ರ ಸುಗ್ರೀವನನ್ನು ಕೇಳ್ತಾನೆ. ಆವಾಗ ಆ ಕ್ರೂರ ರಾಕ್ಷಸರು ಎಲ್ಲಿರುವರು? ಆ ಸೀತೆಯನ್ನು ಕದ್ದೊಯ್ದು ಅವನ ನಾಶಕ್ಕಾಗಿ ಮೃತ್ಯುವಿನ ಮನೆಯ ಬಾಗಿಲನ್ನೇ ತೆರೆದುಕೊಂಡು ಹೋಗಿದ್ದಾನೆ. ಅವನ್ನ ಅಷ್ಟು ಸುಲಭವಾಗಿ ನಾನು ಬಿಡುವುದಿಲ್ಲ. ಹೀಗೆಂದು ನುಡಿದು ಮತ್ತೆ ಕಣ್ಣೀರು ತುಂಬಿದನು. ಮತ್ತೆ ಗೋಳಾಡಿಕೊಂಡು ಅಳ್ತಾನೆ. ಆ ದುಃಖವನ್ನು ಭರಿಸುವ ಶಕ್ತಿ ಯಾರಿಗೂ ಇಲ್ಲ ಅವರಲ್ಲಿ. ರಾಮನ ಮಾತು ಕೇಳಿ ಒತ್ತರಿಸಿ ಬರುತ್ತಿದ್ದ ದುಃಖವನ್ನು ತಡೆದುಕೊಂಡು ಗದ್ಗರ ಸ್ವರದಿಂದ ಸುಗ್ರೀವನು ಹೇಳಿದನು. ಸುಗ್ರೀವನಿಗೂ ಅಳು ಬಂದ್ಬಿಡ್ತತೆ ಅವನ ದುಃಖವನ್ನು ನೋಡಿ. ಯಾಕಂದ್ರೆ ಅವನು ಹೆಂಡತಿ ಕಳ್ಕೊಂಡದನಲ್ಲ, ಅವನಿಗೂ ದುಃಖ ಇದ್ದೇ ಇದೆ. ಆ ಶ್ರೀರಾಮಚಂದ್ರ, ಆ ರಾಕ್ಷಸನ ಸ್ಥಳವನ್ನಾಗಲಿ ಅವನ ವಂಶವನ್ನಾಗಲಿ ನನಗೆ ಗೊತ್ತಿಲ್ಲ. ನಾನು ಹೊತ್ಕೊಂಡು ಹೋಗಿರೋದು ಮಾತ್ರ ಗೊತ್ತು. ಅವನು ದಕ್ಷಿಣ ಅಭಿಮುಖವಾಗಿ ಅವನು ಹೋದವನು. ಆದರೆ ಸೀತೆಯನ್ನು ನೀನು ಮರಳಿ ಪಡೆಯಲು ಯತ್ನಿಸುತ್ತೇನೆಂದು ಮಾತ್ರ ನಾನು ಪ್ರತಿಜ್ಞೆ ಮಾಡುತ್ತೇನೆ. ಅವಳು ಇಲ್ಲೇ ಇರಲಿ, ಮತ್ತೆ ನಿಮಗೆ ತಂದು ಕೊಡ್ತೇನೆ. ಆ ಪ್ರತಿಜ್ಞೆ ಮಾತ್ರ ನಾನು ಹೇಳ್ಬೋದು ಅಂತ ನನಗೆ ಗೊತ್ತಿಲ್ಲ ಶ್ರೀರಾಮಚಂದ್ರ. ಆದ್ದರಿಂದ ಶೋಕವನ್ನು ಬಿಡು, ನೀನು ಅಳೋದು ನಿಲ್ಲಿಸು. ರಾವಣನನ್ನು ಕೊಂದು ನಿನ್ನ ಪೌರುಷವನ್ನು ಮರೆಯಲು ಬಹುಬೇಗ ಅವಕಾಶವನ್ನು ನಾನು ಕಲ್ಪಿಸಿಕೊಡುತ್ತೇನೆ. ನಿನ್ನಂಥವನು ದೈನ್ಯ ವೃತ್ತಿಯಿಂದ ಬಿಟ್ಟು ಧೈರ್ಯವನ್ನು ಅವಲಂಬಿಸಬೇಕು. ನಿನ್ನಂತೆ ನನ್ನ ಹೆಂಡತಿ ಅಪಹೃತಳಾಗಿದ್ದಾಳೆ, ವಾಲಿ ಅಪಹರಿಸಿಕೊಂಡಿದ್ದಾನೆ. ನಾನು ಶೋಕಿಸುತ್ತಾ ಕುಳಿತಿಲ್ಲ, ಧೈರ್ಯವನ್ನು ಬಿಟ್ಟಿಲ್ಲ. ನಾನು ಸಾಮಾನ್ಯ ಕಪಿ ನಾನೇ ಈಗಿರುವಲ್ಲಿ ಮಹಾತ್ಮನು, ವಿನೂತನು, ಧೈರ್ಯಶಾಲಿ, ಆಮೇಲೆ ಆದ ಕಣ್ಣೀರು ಬಿಡುವುದು ಯೋಗ್ಯವಲ್ಲ. ಆದ್ದರಿಂದ ಪೌರುಷವನ್ನು ಆಶ್ರಯಿಸು, ದುಃಖಕ್ಕೆ ಸ್ಥಳವನ್ನು ಕೊಡಬೇಡ. ಏಕೆಂದರೆ ದುಃಖಗಳಿಗೆ ಸುಖ ಇಲ್ಲ, ಅದಕ್ಕೆ ಯಾವುದೂ ಸುಖ ಇಲ್ಲ. ರಾಮಚಂದ್ರ ಸ್ನೇಹಭಾವದಿಂದ ಮಾತುಗಳನ್ನು ಕೇಳಿ ಭಾಳ ಧೈರ್ಯ ತಂದುಕೊಂಡ. ಆಮೇಲೆ ಎದ್ದು ಕೂತ್ಕೊಂಡ, ಚೇತರಿಸ್ಕೊಂಡ. ಸುಗ್ರೀವನ ಮಾತು ಕೇಳಿ ಸುಗ್ರೀವನ ಮಧುರವಾದ ಮಾತುಗಳಿಗೆ ಶ್ರೀರಾಮಚಂದ್ರನು ಸಮಾಧಾನ ಮಾಡಿಕೊಂಡ. ಹೀಗಾಗಿ ವಸ್ತ್ರದ ಕೊನೆಯಿಂದ ಮುಖವನ್ನು ಒರೆಸಿಕೊಂಡು ರಾಮನ ಸುಗ್ರೀವನನ್ನು ಬಿಗಿಯಾಗಿ ಅಪ್ಪಿಕೊಂಡು, ಅಯ್ಯ ಕಪಿವೀರ, ನನಗೆ ನಿನ್ನಂಥ ಬಂಧು ದೊರಕಿರುವುದು ನನಗೆ ಬಹಳ ಸಂತೋಷ. ಸೀತೆಯನ್ನು ಹುಡುಕಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡು. ಮಳೆಗಾಲದಲ್ಲಿ ನೆನೆದ ಭೂಮಿಯಂತೆ ನಿನ್ನ ಕಾರ್ಯವೆಲ್ಲ ಫಲಿಸುತ್ತದೆ. ನಿನಗೆ ನ್ಯಾಯವನ್ನು ನಾನು ಕೊಡಿಸ್ತೇನೆ. ವಾಲಿಯನ್ನು ಧ್ವಂಸ ಮಾಡಿ ನಿನಗೆ ಸಿಂಹಾಸನ, ನಿನ್ನ ಹೆಂಡತಿ, ಕಳೆದು ಹೋದ ಎಲ್ಲವೂ ನಿನಗೆ ಸಿಗುತ್ತದೆ. ನಾನು ನನ್ನ ಪ್ರತಿಜ್ಞೆಯನ್ನು ನಡೆಸಿಕೊಡುತ್ತೇನೆ. ನನ್ನ ಮಾತು ನಂಬು. ನನ್ನ ಬಾಣಗಳು ಜ್ವಾಜಲ್ಯಮಾನವಾಗಿ ಯಾರು ಅನ್ಯಾಯ ಮಾಡಿರ್ತಾರೋ ಅವನ್ನು ಜೀವಂತವಾಗಿ ಬಿಡುವುದಿಲ್ಲ. ಈ ಮಾತುಗಳನ್ನು ಕೇಳಿ ಹರ್ಷಗೊಂಡ ಸುಗ್ರೀವನು ರಾಮನಲ್ಲಿ ತನ್ನ ದುಃಖವನ್ನು ತೋಡಿಕೊಂಡ. ರಾಮಚಂದ್ರ, ನಿನ್ನ ಸಹಾಯ ಹೊಂದಿದ್ರೆ ಸ್ವರ್ಗವನ್ನೇ ಪಡೆಯುವ ಯೋಗ್ಯತೆ ನನಗಿದೆ. ಈ ಕಪಿರಾಜ್ಯ ಸಂಪಾದನೆ ಎಷ್ಟರದು? ಈಗ ನಾನು ಅಣ್ಣನಾದ ವಾಲಿಯನ್ನು ರಾಜ್ಯಭ್ರಷ್ಟನಾಗಿದ್ದ ಅಣ್ಣನಾದ ವಾಲಿಯ ಭಯದಿಂದ ರಾಜ್ಯಭ್ರಷ್ಟನಾಗಿದ್ದೇನೆ. ನನ್ನ ಹೆಂಡತಿಯನ್ನು ಅವನು ಅಪಹರಿಸಿದ್ದಾನೆ. ಅವನ ವಿಷಯದಲ್ಲಿ ನೀನು ನನಗೆ ಅಭಯವನ್ನು ಕೊಡಬೇಕು. ಈಗ ನುಡಿಯುತ್ತಿದ್ದಂತೆ ಕಪಿವೀರನ ಕೆನ್ನೆಯ ಮೇಲೆ ಕಣ್ಣೀರ ಹೊಳೆ ನೆರೆಯುಕ್ಕಿ ಬರುವಂತೆ ಆಗ್ತಾ ಇತ್ತು. ಅವನ ದುಃಖ ಉಮ್ಮಳಿಸಿ ಬರ್ತಿತ್ತು. ಕಣ್ಣೀರ ಹನಿಗಳು ಎರಡು ಕೆನ್ನೆಗಳಲ್ಲಿ ಇಳಿಯುತ್ತಿದ್ದವು. ಯಾಕಂದರೆ ತನ್ನ ಪ್ರಾಣಕ್ಕಿಂತ ಹೆಚ್ಚಿನ ರೀತಿಯಿಂದ ಪ್ರೀತಿಸುವ ಹೆಂಡತಿಯನ್ನು ಅವನು ಕಟ್ಟಿಕೊಂಡಿದ್ದಾನೆ. ತಮ್ಮನ ಹೆಂಡತಿ. ಪಾಪದ ಮೂಟೆ ಅವನ ಬೆನ್ನ ಹಿಂದೆ ಇದೆ. ಹೀಗಾಗಿ ಅವನ ಬಾಯಿಂದ ಮಾತು ಹೊರಡಲಿಲ್ಲ. ಮತ್ತೆ ದುಃಖ ತುಂಬಿ ಬಂದು ಮತ್ತೆ ಮಾತಾಡೋಕ್ಕಾಗಲೇ ಇಲ್ಲ ಅವನಿಗೆ, ಸುಗ್ರೀವನಿಗೆ. ಒತ್ತಿ ಬರುವ ದುಃಖವನ್ನು ಹೆಂಗ ತಡೆದುಕೊಂಡು ಮತ್ತೆ ಹೇಳಿದ, ಬದುಕುವುದನ್ನು ಸುಖವಾಗಿ ಅವಧಿಯಿಂದ ಅವಲಂಬಿಸಿದೆ ಎಂದು ಹೇಳಿಕೊಂಡವನು. ರಾಮಚಂದ್ರ, ಅವನು ಕೊಂದರೆ ಮಾತ್ರ ನನಗೆ ಸಾಧ್ಯ ಆಗುತ್ತೆ. ನನ್ನ ಮನಸ್ಸು ಅವನ್ನ ಕೊಲ್ಲಕ್ಕೆ ಇಷ್ಟ ಇಲ್ಲ. ಆದರೆ ಅವನು ಮಾಡಿರೋ ತಪ್ಪು ಅಪಾರವಾದ ದೊಡ್ಡ ತಪ್ಪನ್ನು ಮಾಡಿದ್ದಾನೆ. ರಾಮನು ಸುಗ್ರೀವನಿಗೆ ಅಭಯನ ಕೊಟ್ಟ. ಏಯ್ ಕಪಿವೀರ, ನೀನು ಅದರ ಬಗ್ಗೆ ಹೆದರಬೇಡ. ನೀನು ಅಣ್ಣ ತಮ್ಮಂದಿರಿಗೆ ವೈರ ಉಂಟಾಗಲು ಕಾರಣವೇನು? ಅದಕ್ಕೆ ನನಗೆ ಮೊದಲು ತಿಳಿಸು. ನಿಮ್ಮಿಬ್ಬರಿಗೆ ದ್ವೇಷ ಉಂಟಾಗಲು ಕಾರಣ ಏನು? ಯಾಕೆ ನೀವು ಇಬ್ಬರು ಇಷ್ಟೊಂದು ಹೊಡೆದಾಡಿದ್ರಿ? ಯಾಕೆ ಇಷ್ಟೊಂದು ದೂರ ಆದ್ರಿ? ಅದಕ್ಕೆ ನನಗೆ ವಿಷಯ ತಿಳಿಸು ಅಂತಂತ ಹೇಳ್ತಾನೆ. ಅಣ್ಣನಾದ ವಾಲಿ ನನಗೆ ತುಂಬ ಪ್ರಿಯವಾಗಿದ್ದ. ಭಾಳ ನಾನು ಪ್ರೀತಿಸ್ತಿದ್ದೆ. ನಮ್ಮಣ್ಣನ ತಂದೆಯ ಸಮಾನ ಸ್ಥಾನದಲ್ಲಿ ನೋಡ್ತಾ ಇದ್ದೆ. ನನ್ನ ತಂದೆ ವೃಕ್ಷರಜಸ್ಸು ಕಾಲವಾಗಲು ಮಂತ್ರಿಗಳು ವಾಲಿಯನ್ನು ಕಪಿರಾಜ್ಯದಲ್ಲಿ ಅಭಿಷೇಕ ಮಾಡಿದರು, ಪಟ್ಟ ಕಟ್ಟಿದರು. ತಾತ ಮುತ್ತಾತಂದಿರ ಕಾಲದಿಂದ ಬಂದ ರಾಜ್ಯವನ್ನು ಕಾಪಾಡುತ್ತಿದ್ದ ಅಣ್ಣನಿಗೆ ನಾನು ಎಲ್ಲ ಕಾಲಗಳಲ್ಲೂ ವಿಧೇಯನಾಗಿ ಕೆಲಸ ಮಾಡ್ತಾ ಇದ್ದೆ. ಅವನ ಮಾತನ್ನು ಮೀರಿ ಒಂದು ದಿವಸ ನಡ್ಕೊಂಡಿದ್ದಿಲ್ಲ. ಈಗಿರುವಾಗ ಅಣ್ಣನಾದ ವಾಲಿಗೂ ದುಂದುಬಿ ಎಂಬ ರಾಕ್ಷಸನಿಗೂ ಬಹಳ ಕಡುಹಾಗೆ ಉಂಟಾಯಿತು. ರಾತ್ರಿ ಭಯಂಕರ ಗರ್ಜನೆಯೊಂದಿಗೆ ಕಾಡಿನಲ್ಲಿ ಆ ಮೌನವೇ ಸೀಳಿ ಬರುವಂತೆ ಆರ್ಭಟಿಸುತ್ತಾ ದುಂದುಬಿ ರಾಕ್ಷಸ ನಮ್ಮ ರಾಜ್ಯದ ಮುಂದೆ ಬಂದು ಪ್ರತಿಭಟಿಸಲು ತೊಡಗಿದ. ಆವಾಗ ನಾನು ಅಣ್ಣನಿಗೆ ಹೇಳಿದೆ, ಅಣ್ಣ, ಈಗ ದುಂದುಬಿ ಎಂಬ ರಾಕ್ಷಸ ಬಂದು ನಮಗೆ ಭಾಳ ಕಾಟ ಕೊಡ್ತಿದ್ದಾನೆ, ನಮ್ಮ ರಾಜ್ಯದ ಮುಂದೆ ನಮ್ಮ ಕಾಡಿನಲ್ಲಿ ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾನೆ, ಏನು ಮಾಡಬೇಕು ಅಂತಂತೇಳಿ ತನ್ನ ಅಣ್ಣನಿಗೆ ನಾನು ಹೇಳಿದೆ ನಾನು. ಆದರೆ ಅವನು ಅಷ್ಟೊತ್ತಿಗೆ ಇನ್ನು ಮಧ್ಯರಾತ್ರಿಯೇ ರೆಡಿಯಾಗಿ ಹೊರಟುಬಿಟ್ಟ. ಅಲ್ಲಿ ತಮ್ಮ ಸುಗ್ರೀವ, ಅವನನ್ನು ಕ್ಷಣ ಮಾತ್ರದಲ್ಲಿ ವಧಿಸಿ ಬರುತ್ತೇನೆ, ನೀನು ಇಲ್ಲಿಯೇ ಇರೋ ಅಂದ. ನಾನು ಹೆಂಗೆ ಮತ್ತೆ ಕಳಿಸಿಕೊಡಲಿ ಅಣ್ಣನನ್ನು, ಅಣ್ಣ ನಾನು ಬರುತ್ತೇನೆ ಅಂತಂತೇಳಿ ಜೊತೆಗೆ ಹೋದೆ. ಜೊತೆಗೆ ಹೋಗಿ ಇಬ್ಬರೂ ಹಿಂಬಾಲಿಸಿದವು. ರಾಕ್ಷಸನು ದಟ್ಟ ಅಡವಿಯಲ್ಲಿ ಮರೆಯಾಗೋದು, ಬಚ್ಚಿಟ್ಕೊಳ್ಳೋದು, ಅನೇಕ ಯೋಜನೆಗಳಷ್ಟು ನಮ್ಮನ್ನೇ ಸೆಳೆದುಕೊಂಡು ಹೋದ. ಅಲ್ಲಿಗೆ ಎಲ್ಲವನ್ನು ನಮ್ಮ ಅಣ್ಣ ಬಿಡಲಿಲ್ಲ ಅವನ್ನ. ಆ ರಾಕ್ಷಸ ತಪ್ಪಿಸಿಕೊಂಡು ಒಂದು ದೊಡ್ಡ ಗುಹೆಯೊಳಗೆ ಹೋಗ್ಬಿಟ್ಟ. ಆ ಗುಹೆಯೊಳಗೆ ಹೋದ. ಹೋಗುವಾಗ ನನಗೆ ಏನು ಹೇಳಿದ, ನಾನು ಬರೋವರೆಗೆ ಈ ಬಾಗಿಲಲ್ಲಿ ನಿಂತ್ಕೊಂಡಿರು, ಅವನನ್ನು ಬೇಗನೆ ವಧಿಸಿ ನಾನು ಬರುತ್ತೇನೆ ಅಂತಂತೇಳಿ ಹೇಳಿ ಹೋದ. ನಾನು ಎಷ್ಟೋ ದಿನಗಳ ಕಾಲ ಬಾಗಿಲಲ್ಲಿ ನಿಂತು ನಮ್ಮ ಅಣ್ಣ ಬರುವುದನ್ನು ನೋಡುತ್ತಾ ನಿಂತ್ಕೊಂಡೆ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ರಕ್ತದ ಆ ಕಾಲುವೆ ಆ ಗುಹೆ ಒಳಗಿಂದ ಹರಿದು ಬಂತು. ಆವಾಗ ನನಗೆ ಅನುಮಾನ ಉಂಟಾಯಿತು. ಆ ಅನೇಕ ದಿನಗಳ ಕಾಲ ರಕ್ತದ ಕಾಲುವೆ ಹರಿಯುತ್ತಾ ಹರಿಯುತ್ತಾ ಇಬ್ಬರು ಭಯಂಕರವಾಗಿ ಹೊಡೆದಾಡುತ್ತಾ ಗರ್ಜಿಸುತ್ತಾ ಆಮೇಲೆ ಬಂಡೆಗಳನ್ನು ಮೇಲೆ ಮೇಲೆ ಎತ್ತಿ ಹಾಕುತ್ತೆ ಭಯ ಅನ್ನಿಸ್ತು. ಅಲ್ಲಿಗೆ ನಂತರವಾಗಿ ಇದ್ದಕ್ಕಿದ್ದ ಹಾಗೆ ಆ ಗುಹೆಯಿಂದ ಬರುತ್ತಿದ್ದ ಆ ಶಬ್ದಗಳು ನಿಂತು ಹೋದವು. ಆವಾಗ ಎಷ್ಟೋ ದಿವಸ ಹಾಗೇ ರಕ್ತ ಹರಿಯುತ್ತಿತ್ತು. ಇನ್ನೇನು ನಮ್ಮ ಅಣ್ಣನನ್ನು ಕೊಂದಾಕ್ಬಿಡ್ದಾನೆ ದುಂದುಬಿ ರಾಕ್ಷಸ, ಇನ್ನು ನಾನು ಎಷ್ಟು ದಿವಸ ಅಂತ ಇಲ್ಲಿ ಇರೋದು ಅಂತಂತೇಳಿ ನಾನು ಮೋಸದಿಂದ ನಾನು ರಾಜ್ಯಕ್ಕೆ ಬಂದುಬಿಟ್ಟೆ. ಆಮೇಲೆ ಆ ಒಂದು ಆ ಗುಹೆಯ ಬಾಯಿಗೆ ಒಂದು ದೊಡ್ಡ ಬಂಡೆಯನ್ನು ಮುಚ್ಚಿ ಬಹು ಸಂಕಟದಿಂದ ರಾಜಧಾನಿಗೆ ಹಿಂದಿರುಗಿದೆ. ಈ ವರ್ತಮಾನವನ್ನು ಕೇಳಿ ಮಂತ್ರಿಗಳು ನನ್ನನ್ನೇ ರಾಜ್ಯದಲ್ಲಿ ಅಭಿಷೇಕಿಸಿದರು, ಪಟ್ಟವನ್ನು ಕಟ್ಟಿದರು. ಆದರೆ ವಾಲಿ ಕೆಲ ಕಾಲ ಮೇಲೆ ನನ್ನನ್ನು ಬಂದ. ಅವನು ದುಂದುಬಿ ರಾಕ್ಷಸನನ್ನು ಮಣಿಸಿ ಅವನನ್ನು ನಿರ್ನಾಮ ಮಾಡಿ ಮತ್ತೆ ರಾಜ್ಯಕ್ಕೆ ವಾಲಿ ಬಂದಾಗ ನನ್ನನ್ನು ನೋಡಿ ಅತೀ ಕೋಪಗೊಂಡುಬಿಟ್ಟ. ಭಾಳ ಸಿಟ್ಟು ಬಂದ್ಬಿಡ್ತು ಅವನಿಗೆ. ಹೀಗಾಗಿಬಿಟ್ಟು ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದ ನನ್ನನ್ನು ನೋಡಿ ಕೋಪಗೊಂಡು ತನ್ನ ಮಂತ್ರಿಗಳನ್ನು ಸೆರೆಯಲ್ಲಿರಿಸಿದ, ಆಡಬಾರಬಾರ್ದ ಮಾತುಗಳನ್ನು ಆಡಿದ. ಆ ಅಣ್ಣನನ್ನು ಮರ್ಯಾದೆಯಿಂದ ಕಂಡು ಆತನ ನಮಸ್ಕರಿಸಿದು ಕೋಪಗ್ರಸ್ತನಾಗಿ ನನ್ನನ್ನು ಅರಸಲಿಲ್ಲ, ಅನುಗ್ರಹಿಸಲಿಲ್ಲ. ಆನಂತರ ರೋಷಗೊಂಡ ವಾಲಿಯನ್ನು ಸಮಾಧಾನಗೊಳಿಸಿ ನಡೆದ ವಿಷಯವನ್ನು ಅವನಿಗೆ ತಿಳಿಸಿ ಅಣ್ಣನ ಕ್ಷಮೆಯನ್ನು ಬೇಡಿದೆ. ಅವನ ರಾಜ್ಯವನ್ನು ಅವನಿಗೊಪ್ಪಿಸುವನೆಂದೇ. ಆದರೆ ವಾಲಿ ನನ್ನನ್ನು ಪರಿಪರಿಯಾಗಿ ನಿಂದಿಸಿದನು. ಮಂತ್ರಿಗಳನ್ನು ಪುರಜನರನ್ನು ಬರಿಮಾಡಿಕೊಂಡು ಹಿಂದೆ ನಡೆದದ್ದೆಲ್ಲ ಅವರಿಗೆ ತಿಳಿಸಿ ಅಣ್ಣ ಮತ್ತೆ ಆ ಮಾಯಾವಿದ ರಾಕ್ಷಸನ ಹುಡುಕುವುದಲ್ಲಿಯೇ ಒಂದು ವರ್ಷ ಕಳೆದು ಹೋಯಿತು. ಆ ಬಳಿಕ ಅವನನ್ನು ಈಗ ನನ್ನ ಅವನು ಒಡೆದು ಬಡಿದು ರಾಜ್ಯದಿಂದ ಬಡಿದೋಡಿಸಿ ನನ್ನ ಹೆಂಡತಿಯನ್ನು ಇಟ್ಕೊಂಡು ತನ್ನ ರಾಜ್ಯಭಾರವನ್ನು ಮಾಡ್ತಾಯಿದ್ದಾನೆ. ನಂದೇನು ತಪ್ಪಿಲ್ಲ ರಾಮಚಂದ್ರ. ನಾನು ಇರೋ ವಿಷಯವನ್ನು ಅವನಿಗೆ ಪ್ರಸ್ತಾಪ ಮಾಡಿ ಹೇಳಿದೆ, ಆದರೆ ನಂಬಲಿಲ್ಲ ಅವನು. ನನ್ನಂತೂ ಹಿಗ್ಗಾಮುಗ್ಗ ಹೊಡೆದು ಬಿಟ್ಟ, ನನ್ನ ರಾಜ್ಯದಿಂದ ಬಡಿದೋಡಿಸ್ಬಿಟ್ಟ, ನನಗೆ ರಾಜ್ಯಭ್ರಷ್ಟನಾಗಿ ಮಾಡಿಬಿಟ್ಟ, ಹೆಂಡತಿಯನ್ನೂ ಅಪಹರಿಸಿಬಿಟ್ಟ. ಈಗ ರಾಜ್ಯಭಾರ ಮಾಡ್ತಾಯಿದ್ದೇನೆ ಶ್ರೀರಾಮಚಂದ್ರ ಅಂತಂತೇಳಿ ಸುಗ್ರೀವ ನಡೆದ ಕಥೆಯನ್ನೆಲ್ಲ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಒಂದು ಭಾಗವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಪರಿಪರಿಯಾಗಿ ಕೇಳುತ್ತಾ ನನ್ನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇದು ಪುಣ್ಯವಾದ ಕತೆ ರಾಮಾಯಣ, ಎಲ್ಲರೂ ಕೇಳ್ರಿ, ನಿಮಗೆ ಪುಣ್ಯ ಬರ್ತತೆ. ಹೀಗಾಗ್ಬಿಟ್ಟು ಇವತ್ತಿನ ಕಾರ್ಯಕ್ರಮನ ಮುಗಿಸುತ್ತಾ ಇನ್ನೊಂದು ಸರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.